Hello guys, welcome back to my YouTube channel, that is Mindful Movement. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಪೋಯಮ್ದು ಸಮ್ಮರಿ. ಆಲ್ರೆಡಿ ನಾನು ಭಾವಾರ್ಥ ಒಂದು ವಿಡಿಯೋ ಮಾಡಾಕಿದ್ದೀನಿ. ಇನ್ನೂ ಯಾರಾದರೂ ಅದನ್ನು ನೋಡಿಲ್ಲ ಅಂದರೆ ಒಂದು ಕಿತ ಚೆಕ್ಔಟ್ ಮಾಡ್ಬೋದು. ಆ್ಯಂಡ್ ಈ ಪೋಯಮ್ ಹೆಸರು ಬಂದುಬಿಟ್ಟು ರವಿಸುತನಕಿವಿಯಲಿಬಿತ್ತಿದನುಭಯವ ಅಂತ. ಕುಮಾರವ್ಯಾಸರು ಇದನ್ನು ಬರೆದಿರೋದು. ಇವ್ರದ್ದು ಕವಿ ಪರಿಚಯ ಬೇಕು ಅಂದರೆ ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ನೀವೇನಾದರೂ ಹೊಸಬ್ರಾಗಿದ್ದರೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕಿಂದ ನನ್ನ ವೀಡಿಯೋ ಬೇರೆಯವ್ರು ಕೂಡ ಸಜೆಸ್ಟ್ ಆಗುತ್ತೆ. ಆ್ಯಂಡ್ ಇದಾಗಿರುತ್ತೆ ಸಿಂಪಲ್ ಕವಿ ಪರಿಚಯ ಆಫ್ ಕುಮಾರವ್ಯಾಸ. ಡೈರೆಕ್ಟ್ ಸಮ್ಮರಿ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿಂದ ಸಮ್ಮರಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಿಮ್ಗೇನಾದರೂ ಥರ್ಡ್ ಸೆಮ್ದು ಯಾವುದೇ ಸಬ್ಜೆಕ್ಟ್ ನೋಟ್ಸ್ ಬೇಕಾಗಿದ್ದರು, ಬರೀ ಕನ್ನಡ ಮಾತ್ರ ಅಲ್ಲ, ಯಾವುದೇ ಸಬ್ಜೆಕ್ಟ್ ನೋಟ್ಸ್ ಬೇಕಾಗಿದ್ದರು ಡಿಸ್ಕ್ರಿಪ್ಷನಲ್ಲಿ wtsapp number ಇದೆ, ಅಲ್ಲಿ ಬಂದು ಮೆಸೇಜ್ ಮಾಡಿ ನಿಮಗೆ ನೋಟ್ಸ್ ಸಿಗುತ್ತೆ. ಆ ಇನ್ಸ್ಟಾ ಲಿಂಕ್ ಕೂಡ ಇದೆ, ಅಲ್ಲೂ ಕೂಡ ನೀವು DM ಮಾಡ್ಬೋದು, ನಿಮಗೆ ನೋಟ್ಸನ್ನು ಸೆಂಡ್ ಆಗುತ್ತೆ. ಬಟ್ ಅದಕ್ಕೆ ಪರ್ಟಿಕ್ಯುಲರ್ ಪೇ ನೋಟ್ ಅನ್ನೋದನ್ನ ಪೇ ಮಾಡಬೇಕಷ್ಟೆ. ಆ್ಯಂಡ್ ನೋಟ್ಸಲ್ಲಿ ಒಂದೇ ಚಾಪ್ಟರ್ಗೆ ಅಷ್ಟು ಅಮೌಂಟ್ ಅಂದರೆ ಅಲ್ಲ, ಎಲ್ಲ ಅಂದರೆ ಒಂದು ಸಬ್ಜೆಕ್ಟಲ್ಲಿ 5 ಲೆಸನ್ಸ್ ಇದೆ, ಎಲ್ಲ 5 ಲೆಸನ್ಗೂ. ಆ್ಯಂಡ್ ಕನ್ನಡ ಅದೇ ರೀತಿ ಪೋಯಮ್, ಲೆಸನ್, ನಾಟಕ ಆ್ಯಂಡ್ ಇಂಗ್ಲೀಷ್ ಇದು ಗ್ರಾಮರ್ ಆ್ಯಂಡ್ ಲೆಸನ್ಸ್, ಪೋಯಮ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ ಪ್ರಾಕ್ಟಿಕಲ್ಸಲ್ಲಿ ಸಮ್ಸ್ ಕೂಡ ಎಲ್ಲ ಚಾಪ್ಟರ್ಸು ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡ್ಬೋದು, ಇಲ್ಲ ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮ್ಮ ಡೌಟ್ ಅನ್ನೋದು ಕ್ಲಾರಿಫೈ ಆಗುತ್ತೆ. ಆ್ಯಂಡ್ ಕ್ವಶನ್ ಪೇಪರ್ಸ್ದು ವೀಡಿಯೋ ಮಾಡಾಕ್ತೀನಿ. ತುಂಬ ಜನ ಕ್ವಶನ್ ಪೇಪರ್ಸ್ ಅಂತ ಹಾಕಿದ್ದೀರಾ ಫಸ್ಟ್ ಸೆಮ್ ಅವ್ರಿಗೆ ಆಲ್ರೆಡಿ ನಾನು ಕ್ವಶನ್ ಪೇಪರ್ಸ್ ಹಾಕಿದ್ದೀನಿ. ಆ್ಯಂಡ್ ಥರ್ಡ್ ಸೆಮ್ದು ಇನ್ನೂ ಹಾಕಿಲ್ಲ. ಎಕ್ಸಾಮ್ ಅಂದರೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಕೇಳ್ತಾರೆ ಅನ್ನೋ ಬೇಸ್ ಮೇಲೆ ನಾನು ಮಾಡಾಕ್ತೀನಿ. ಯಾಕಂದರೆ ಇದು SEP syllabus ಅಲ್ವಾ, ಹೊಸ ಬ್ಯಾಚು. ಸೊ ಇಲ್ಲಿಗೆ ಸಮ್ಮರಿ ಅನ್ನೋದು ಎಂಡ್ ಆಗುತ್ತೆ. ನೋಟ್ಸ್ ಬೇಕು ಅಂದರೆ ಮೆಸೇಜ್ ಆ DM ಮಾಡ್ಬೋದು. ಇದೇ ರೀತಿ ಎಲ್ಲ ಸಬ್ಜೆಕ್ಟ್ ವೀಡಿಯೋ ಮಾಡಾಕಿದ್ದೀನಿ. ಪ್ಲೇಲಿಸ್ಟ್ ಗೊತ್ತೇ ನಿಮಗೆ ಸಿಗುತ್ತೆ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಪ್ಲೇಲಿಸ್ಟ್ದು ಲಿಂಕ್ ಇರುತ್ತೆ. ಲಿಂಕ್ ಇಲ್ಲ ಅಂದರೆ ಒಂದ್ಕಿತ ನನ್ನ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿ ಚೆಕ್ಔಟ್ ಮಾಡಿದ್ರೆ ನಿಮಗೆ ಸ್ಟೆಪ್ ಅಂದರೆ ಒಂದೊಂದು ವೀಡಿಯೋಸ್ ಆದಮೇಲೆ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಸೇಮ್ ಅದೇ ಕಂಟಿನ್ಯೂಸ್ ಆಗಿ ನಿಮಗೆ ಸಿಗುತ್ತೆ. Okay, see next video.